ಕರ್ನಾಟಕ ಬ್ಯಾಂಕ್ನ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಮಂಗಳೂರಿನಲ್ಲಿ ನಿನ್ನೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ 100 ವರ್ಷದ ವಿಶೇಷ ಸ್ಮರಣಿಕೆ, ಬೆಳ್ಳಿ ನಾಣ್ಯ ಹಾಗೂ ವಿಶೇಷ ಅಂಚೆ ಹೊತ್ತಿಗೆಯನ್ನು ಬಿಡುಗಡೆಗೊಳಿಸಲಾಯಿತು. ಈ ವೇಳೆ ಕೇಂದ್ರ ಸರ್ಕಾರದ ಅಟಾರ್ನಿ ಜನರಲ್ ಆರ್. ವೆಂಕಟರಮಣಿ, ಬ್ಯಾಂಕಿನ ಅಧ್ಯಕ್ಷರಾದ Pradeep Kumar, Mangaluru post master general Rajendra Kumar ಸೇರಿದಂತೆ ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Legacy and the dignitaries.
I thought
See that the country grows only the So I would like to congratulate all the customers.
ಬಳಿಕ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕುಗಳು ತವರು ನೆಲ. ಇಲ್ಲಿ ತಮ್ಮ ವಹಿವಾಟು ಆರಂಭಿಸಿದ ಬ್ಯಾಂಕುಗಳು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿವೆ ಎಂದು ತಿಳಿಸಿದರು.
ನಿಮ್ಮ ಬ್ಯಾಂಕ್ ಇವತ್ತು 100 ವರ್ಷದ ಇತಿಹಾಸ ಪಡ್ಕೊಂಡಿದೆ. ಎಲ್ಲವೂ ಸಾಧ್ಯ ಇಲ್ಲ. ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಈ ಬ್ಯಾಂಕು 100 ವರ್ಷದ ಇತಿಹಾಸದಲ್ಲಿ ಬಹಳ ಚಿಕ್ಕ 5-6 ಜನ ಸೇರಿ ಇವತ್ತು ಪ್ರಾರಂಭ, 7-8 ಜನ ಸೇರಿ ಪ್ರಾರಂಭ ಮಾಡಿ ಇವತ್ತು ಇಡೀ ರಾಷ್ಟ್ರ ಗಮನವನ್ನು ಸೆಳೆದು ಕರ್ನಾಟಕ ರಾಜ್ಯದ ಹೆಸರನ್ನ, ಗೌರವನ ಕಾಪಾಡುವಂತ ಒಂದು ಶಕ್ತಿ ಬಂದಿದೆ. ಅದಕ್ಕೆ ನೀವು ಸಹಕಾರ ಮಾಡಬೇಕು, ಬ್ಯಾಂಕು ಸಹಕಾರ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಲಿಕ್ಕೆ.
1.5 years of being in this position,
Attorney general R. Venkataramani, Karnataka ಯಾತ್ರೆಯ ಮೂಲಕ ಭಾರತವನ್ನು ಜೋಡಿಸಬೇಕಿದೆ. ಒಂದು ಬ್ಯಾಂಕ್ 100 ವರ್ಷ ಪೂರೈಸುವುದು ಸಂತಸದ ವಿಚಾರ ಎಂದು ತಿಳಿಸಿದರು.
namely dispute resolution, are looking towards India. They're looking towards India for very important advances. And I'm sure it is a wonderful initiative, and people at the helm of affairs like this, looking at every opportunity to convert opportunities into solutions. I think India will be able to produce that kind of a vibrant atmosphere. So I don't like to take much of your time. I only wish to say that I'm too glad to be here.